ವಿಶ್ವದ ಕಾರ್ಮಿಕರೇ ಒಂದಾಗಿ, ವಿಶ್ವದ ಕಾರ್ಮಿಕರೇ ಒಂದಾಗಿ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೇ ಇರುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೇ ಇರುವ ಸರ್ಕಾರಕ್ಕೆ, ಪದೇ ಪದೇ ಹೆಣ್ಣು ಮಕ್ಕಳನ್ನು ಬೀದಿಗೆಳೆಯುತ್ತಿರುವ ಸರ್ಕಾರಕ್ಕೆ.
ಆಶಾ ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಜಯವಾಗಲಿ. ಆಶಾ ಅಂಗನವಾಡಿ ಕಾರ್ಯಕರ್ತರನ್ನು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಆಲ್ ಇಂಡಿಯಾ UTUC ಜಿಂದಾಬಾದ್, ಜಿಂದಾಬಾದ್. ಬೇಕು, ಬೇಕೇ ಬೇಕು.
ಏನೇ ಬರಲಿ, ಏನೇ ಬರಲಿ, ವಿಶ್ವದ ಕಾರ್ಮಿಕರೇ ಒಂದಾಗಿ, ವಿಶ್ವದ ಕಾರ್ಮಿಕರೇ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಬರ್ಲ.
ಸ್ವಲ್ಪ ಎಲ್ಲ ಸೈಡ್ ಆಗಿರಲ್ಲ.
ಸೈಡ್ ಆಗ್ಲಿ. ಆದ್ರೆ ಅದ್ರಾಗ ಫೋಟೋ ಕ್ಯಾಪ್ಚರ್ ಭಾಳ ಆಗತೈತಿ. ಮತ್ತೆ ಈಗ ಮೊಬೈಲ್ದೊಳಗೆ ನಾವು OTP ಹಾಕಬೇಕು. OTP ಹಾಕೋದ್ರಿಂದ OTP ಸರಿಯಾಗಿ ಇದು ಹೇಳ್ತಾ ಇಲ್ಲ. ಮನೆಗೆ ಹೋದ ಕೂಡಲೇ ಪಾಲಕರು ಯಾಕೆ OTP ಬೇಕು ನಿಮ್ಗೆ, ಕೊಡುದ ಇಟ್ಟು ರೇಷನ್, ಅದ್ರ ರೇಷನ್ದೊಳಗೆ ಏನೂ ಇಲ್ಲ, ಹಿಂಗಾಗಿ ಇದನ್ನ ಮಾಡಕತ್ತಾರ. ಮತ್ತು OTP ನಮ್ಗೆ ಎದಕ್ಕೆ ಬೇಕು? ಅಕೌಂಟಿನಲ್ಲಿ ರೊಕ್ಕ ಇದಾವು, ಹೌದು, ಹೋದ್ರೆ ನಾವ್ ಯಾರ ಜವಾಬ್ದಾರಿ ಅಂತ ಕೇಳ್ತಾರ. ಮತ್ತೆ ಫೋಟೋ ಕ್ಯಾಪ್ಚರ್ ದರ್ವೊಬ್ರು ಪಾಲಕರೇ ಬರಬೇಕು, ಅವರ ಯಾರು ಆಧಾರ್ ಕಾರ್ಡ್ ಹಾಕಿರ್ತೀವೋ ಅವರ ಬರಬೇಕು ಅಂತ ಬಹಳ ನಮ್ಮನ್ನ ದೂಷಿಸಕತ್ತಾರ. ಅಂಗನವಾಡಿಯರಿಗೆ ಬಹಳ ಅಂದ್ರೆ ತ್ರಾಸ ಆಗತೈತಿ. ನಾವು ಬೆಳಿಗ್ಗೆ ಹೋಗ್ಬೇಕು, 6 ಗಂಟೆಯಿಂದ 8 ಗಂಟೆ ಆಗ್ತಾವ ಅಂತಾರ, ಅವಾಗ ಹೋಗ್ಬೇಕು. ಮತ್ತೆ 9:30ರಿಂದ 4ರ ಮಟ್ಟ ಸಾಲಿ ನಡೆಸ್ಬೇಕು, ಆಮೇಲೆ ಮತ್ತೆ ಹೋಗ್ಬೇಕು. ಹಿಂಗಾಗಿ ಅದು ಏನೂ ನಮಗ ಇದಾಗಕ ಒಟ್ಟ ಇದಾಗಬಾರ್ದು. ಹಂಗಾಗಿ ಅಂಗನವಾಡಿಯವರಿಗೆ BP sugar ಬರಕತ್ತೈತಿ. ಹಿಂಗಾಗಿ ಇವ ಕೆಲಸಗಳನ್ನು ದೂರಗೊಳಿಸ್ಬೇಕು. ನಿಮ್ಮ ರೇಷನ್ ನೀವು ಏನ್ ಕೊಡ್ತೀರಿ? ಬರೇ ಒಂದ್ ಹಿಟ್ಟ ಇದ್ರ ಕೊಡ್ತಿರ್ತೀರಿ. ಅದ್ರ ಸಲ ನಾವು OTP ಹೇಳ್ಕೊತ ಕುಂದ್ರೋಣ ಮಾಡೋಣ ಇದು ಮಾಡಕತ್ತಾರ. ಅದ್ರ ಸಲುವಾಗಿ ನಮ್ಗೆ ಏನೈತಿ, ಅಂಗನವಾಡಿಯವರಿಗೆ ಕೆಲಸವನ್ನು ಕಡಿಮೆ ಮಾಡಿ ಈ OTP ಅನ್ನು ಬಿಡಬೇಕು. ಬೇಕಂದ್ರೆ ನಾವು ಒಂದೇ ಸರಿ ನಾವು ಆದ್ರೆ ನಾವು ಫೋಟೋ ಕ್ಯಾಪ್ಚರ್ ಮಾಡ್ತೀವಿ, OTP ಹಾಕ್ತೀವಿ. ಸಲ ಸಲ ತಿಂಗಳ ತಿಂಗಳ ಮಾಡಂತ ನಮಗೆ ಇದು ಮಾಡತ್ತಾರ. ಅದ್ರೊಳಗೆ ಟೈಮ್ ಹೋಗಾಕತೈತಿ. ಹುಡುಗರಿಗೆ ಶಾಲಾ ಪರ ಶಿಕ್ಷಣ ಹೆಂಗ್ ಕಳಿಸ್ಬೇಕು, ಬುಕ್ಕ ಹೆಂಗ್ ಬರಿಬೇಕು, ಇವೆಲ್ಲ ನಮ್ಗೆ ಭಾಳ ತ್ರಾಸ ಆಗಕತ್ತಾವ. ಇವು ಏನೈತಿ ನಮ್ಮನ್ನ ಬದಿಗೆ ಒತ್ತಬೇಕು ಅಂತ ವಿನಂತಿಸಿಕೊಳ್ಳುತ್ತೇನೆ. ಸರ್ವರ್ 10,000 ರೂಪಾಯಿ, 10,000 ರೂಪಾಯಿದಾಗ ಇಂಥ ಅತಿ ತ್ರಾಸ. ನಾವು ಗಂಡನ ಮಕ್ಕಳಿಗೆ ಅಡಿಗೆ ಯಾವಾಗ ಮಾಡ್ಬೇಕು? ಎಲ್ಲ OTP ಯಾವಾಗ ಕೇಳಬೇಕು? ಹಿಂಗಾಗಿ ಅದ ರಾತ್ರಿ ಟೈಮ್ ಸಲಕ್ ಹೋಗ್ಬೇಕು. ಅವ್ರಿಗೆ ರಾತ್ರಿ ಹೋಗ್ತಿಲ್ಲ, ಗಂಡ ಮಕ್ಳು ಒಬ್ಬೊಬ್ರು ಕುಡ್ದಿರ್ತಾರ, ಮಾಡ್ತಿರ್ತಾರ, ಎಷ್ಟು ತ್ರಾಸ ಆಕತ್ತೆ. OTP ಯಾಕೆ ಹೇಳೋನು? ಇವೆಲ್ಲ ಭಾಳ ತ್ರಾಸ ಆಗಕತ್ತಾವ. ಇನ್ನೆಲ್ಲ OTP ಹೇಳಕ್ ಬರ್ತಾರೆ ಹೆಣ್ಮಕ್ಳು ಬೇಕಾದ ಮತ್ತೆ.
ಅವರನ್ನ ನಮ್ಮ ಮೊಬೈಲ್ನಲ್ಲಿ OTP ಹಾಕಿ, ಅವರ ಫೇಸ್ ಅಥೆಂಟಿಕ್ ಹಾಕಿ ಉಪಹಾರವನ್ನು ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಆದರೆ ಕೆಲವೊಂದು ಆಧಾರ್ ಕಾರ್ಡ್ಗಳಲ್ಲಿ ಅವರ ಮೊಬೈಲ್ ನಂಬರ್ಗಳು ಬಂದಿದಾವ. ಹಾಗೂ ಈಗ ಬಾಣಂತಿದ್ರಾಗಿ ಮನೆ ಒಳಗಿರ್ತಾವೆ ಅವ್ರ ಅಥವಾ ಅವ್ರ ಅತ್ತಿ, ಮಾವ, ಮೈದ್ನ ಹೇಳಿ ಯಾರ್ಯಾರೇ ಬಂದು ಉಪಹಾರವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೂ 6 ತಿಂಗಳ 3 ವರ್ಷದ ಮಕ್ಕಳಿಗೆ ನಾವು ಫೇಸ್ ಅಥೆಂಟಿಕ್ ಹಾಕೊಂಡು ಉಪಹಾರ ಕೂಡ ಸರಿ ಇಲ್ಲ. ಆ ಉಪಹಾರನೂ ಸರಿ ಇಲ್ಲ. ಸುಮ್ಮನೆ ಯಾಕೆ ನಮಗೆ ಫೇಸ್ ಅಥೆಂಟಿಕ್ ಬರ್ತೀರಿ ನೀವು? ಅದಕ್ಕಾಗಿ ನಮಗೆ ನಿಮ್ಮ ಉಪಹಾರನೂ ಬೇಡ, ನಮ್ಗೆ ಏನೂ ಬೇಡ, ನೀವು ನಮ್ಮನ್ನು ಕ್ಯಾನ್ಸಲ್ ಮಾಡಿಬಿಡಿ, ನೇರವಾಗಿ ಏನಾದರೂ ವ್ಯವಸ್ಥೆಯನ್ನು ತಗೊಂಡು ಅಂತ ಹೇಳಿ ನಮಗೆ. ಅಂಗನವಾಡಿ ನೌಕರರು ಮೂರು ಜನಗಳ ಸಂಯುಕ್ತ ಆಶ್ರಯದಲ್ಲಿ ಒಂದು ಕೇಂದ್ರ ಮಟ್ಟದ ಉಗ್ರ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಇವತ್ತಿನ ದಿನ ನಮ್ಮ ತಾಲೂಕಿನ ಮಾನ್ಯ ದಂಡಾಧಿಕಾರಿಗಳಿಗೆ ನಮ್ಮ ಅಂಗನವಾಡಿ ನೌಕರರ ಸಂಘಟನೆಯಿಂದ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಹಾಗೂ ಅವರು ನಮ್ಮ ಮನವಿಯನ್ನ ಪರಿಶೀಲಿಸಿ ಏನ್ ತಮ್ಮ ಹಂತದಲ್ಲಿ ಏನಾದರೂ ಸಹಾಯ ಆಕಿತ್ತಂದ್ರೆ, ಅದನ್ನು ಈಡೇರ್ಸಕ್ ಸಾಧ್ಯ ಇತ್ತಂದ್ರೆ ಅದನ್ನು ಅವರು ನಮ್ಗೆ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಸಂಘಟನೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಲ್ಲಿ ನಿವೇದನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕರ ಸಂಘ ಬೆಂಗಳೂರು ಜಮಖಂಡಿ ಘಟಕದ ವತಿಯಿಂದ ಹಾಗೂ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ರಾಜ್ಯ ಸಮಿತಿ ಜಮಖಂಡಿ ಘಟಕ, ಸೊ ಎರಡೂ ಒಂದು ಸಂಘಗಳ ವತಿಯಿಂದ ಸುಮಾರು 13 ಒಂದು ಮನವಿಗಳನ್ನು ನಮ್ಮ ತಹಶೀಲ್ದಾರರ ಮುಖಾಂತರ
ಟೈಮ್ ಐತೆ.
ಮಾತಾಡ್ರಿ.